ಎಲ್ರಿಗೂ ನಮಸ್ಕಾರ ಏನು ಇವತ್ತು ಒಡ್ಡಲೆ ಟೊಮೆಟೊ ಮಾರ್ಕೆಟಲ್ಲಿ ಒಂದು ಮಂಡಿ ಮಾಲೀಕರನ್ನ ಗುರುತಿಸಿ ನಮ್ಮ ಎಲ್ಲ ಮಂಡಿ ಮಾಲೀಕರು ಹಾಗೂ ರೈತ ಬಾಂಧವರು ಹಾಗೂ ಕಾರ್ಮಿಕರು ಮತ್ತು ವ್ಯಾಪಾರಸ್ಥರು ಮತ್ತು ಎಲ್ಲ ನಮ್ಮ ಸಾರ್ವಜನಿಕರು ಸ್ನೇಹಿತರು ಮತ್ತು ಎಲ್ಲ ನಮ್ಮ ತಾಲೂಕಿನ ಜನತೆಯ ಸೇರಿ ಒಂದು ಹುಟ್ಟ ಆಚರಣೆ ಮಾಡ್ಬೇಕಂತ ಕೇಳಿದಾಗ ಬೇಕಾಗಿಲ್ಲ ನಾವು ಸರಳವಾಗಿ ಒಂದು ಪೂಜೆ ಮಾಡ್ಕೊಂಡು ಬರೋಣ ಅಂದ್ರೆ ಇಲ್ಲ ಅದನ್ನ ನಾವು ಅಂತ ಹೇಳಿದಾಗ ಅವ್ರ ಮಾದರಿ ಒಂದು ಗೌರವ ಕೊಟ್ಟು ಆಯ್ತು ಅಂತ ಹೇಳಿ ಮಾಡಿದೀವಿ ಇವತ್ತು ನಂಗೆ ಎಂತ ಖುಷಿ ಆಗುತ್ತೆ ಯಾಕಂದ್ರೆ ನಮ್ಮ ರೈತರ ಜೊತೆಯಲ್ಲಿ ಒಂದು ಹುಟ್ಟು ಹಬ್ಬ ಆಚರಣೆ ಮಾಡ್ಕೊಂತ ಇದ್ದೀವಿ ಅಂದ್ರೆ ನನ್ಗೆ ಅದಕ್ಕನ್ನ ಒಂದು ಖುಷಿ ಪಡುವಷ್ಟ ಬೇರೆ ಏನಿಲ್ಲ ಇವತ್ತು ನಮ್ಮ ಮಾರ್ಕೆಟ್ ಇವತ್ತು ಈತು ಭಾರತ ದೇಶದಲ್ಲಿ ಮೂಳೆ ಮೂಳೆಲಿ ಗೊತ್ತು ಒಡ್ಡೆ ಮಾರ್ಕೆಟ್ ಅಂದ್ರೆ ಏನು ಅದಕ್ಕೆ ಕಾರಣ ನಮ್ಮ ದೇವರು ರೈತರು ನಮ್ಮ ದೇವರ ರೈತರು ನಮ್ ಕಾರಣ ಇವತ್ತು ರೋಡ್ ಎಲ್ಲ ನಾವು ಟೊಮೆಟೊ ಮಾಡ್ಕೊಂಡು ಇಟ್ಕೊಂತ ಇವತ್ತು ಮಾರ್ಕೆಟ್ ಯಾರ್ಡ್ ಆಗಿದೆ ದೊಡ್ಡದಾಗಿ ಒಂದು ದಿವಸಕ್ಕೆ ಒಂದು ಲಕ್ಷ ಎರಡು ಲಕ್ಷ ಟೊಮೆಟೊ ಮಾರೋ ಅಷ್ಟು ದೊಡ್ಡ ಮಾರ್ಕೆಟ್ ಆಗಿದೆ ಎಲ್ಲಾ ಭಾರತ ದೇಶದಿಂದ ಎಲ್ಲಾ ಕಡೆನೂ ಇವತ್ತು ಟೊಮೊಟೊ ತೆಗೆಯಕ್ ಬರ್ತಾ ಇದಾವೆ ಅಂದ್ರೆ ನಮ್ಮ ಕಾರಣ ನಮ್ಮ ರೈತರು ರೈತರಿಂದ ನಾವು ಇಷ್ಟು ಬೆಳೆದು ಇಷ್ಟು ಮಾರ್ಕೆಟ್ ದೊಡ್ಡದಾಗಿ ಕೋಲಾರದ ಕೋಲಾರ ಒಂದು ಫಸ್ಟ್ ಮಾರ್ಕೆಟ್ ಎಣ್ಣೆ ಮಾರ್ಕೆಟ್ ಅಂತ ಹೊಡ್ಡಾಲಿ ಮಾರ್ಕೆಟ್ ಅಂತ ಗುರುಸಿದ್ದಾರೆ ಆ ತರ ಒಂದು ಸೇಲ್ಸ್ ಆಗ್ತಾ ಒಳ್ಳೆ ರೇಟ್ ಹೋಗ್ತಾ ಇದೆ ಎಲ್ಲ ಎಲ್ಲ ಇಲ್ಲಿ ಬರ್ತಾ ಇದೆ ಅದಕ್ಕೆ ನಮ್ಮ ಒಂದು ಆಶೀರ್ವಾದದಿಂದ ಇಷ್ಟು ಮಾರ್ಕೆಟ್ ಬೆಳೆದು ಇಷ್ಟು ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಿ ನಾವು ಕೂಡ ಸಹ ಒಂದು ಬೇರೆ ಬೇರೆ ವ್ಯಾಪಾರಸ್ಥನ ಕರೆಸಿ ಒಳ್ಳೆ ರೇಟ್ ಮಾರ್ಕೊಡ್ಬೇಕು ರೈತರಿಗೆ ಅಂತೇಳಿ ನಾವು ಕೂಡ ಅದೇ ಒಂದು ಎಲ್ಲಾ ಮನೆ ಮಾಲೀಕರು ಕೂಡ ಸಹ ಈ ಒಂದು ಸಹಕರಿಸ್ತಾ ಇದ್ದಾರೆ ಇದಕ್ಕೆ ನೀವೆಲ್ಲರೂ ಇವತ್ತು ನೀವು ಬಂದು ಈ ಒಂದು ಹುಟ್ಟು ಹಬ್ಬವನ್ನು ಆಚರಿಸನ ಅದು ಮಾಡಿದಕ್ಕೆ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಏನು ಇವತ್ತು ನಮ್ಮ ರೈತರು ರೈತರು ಅಂದ್ರೆ ಇವತ್ತು ನಮ್ಮ ನಾವು ನಾವು ಒಂದು ಒಂದೇ ಹೇಳಿದೆ ಒಂದು ನಮ್ಮ ಸೈನಿಕರು ನಾವು ನಿದ್ದೆ ಮಾಡ್ಬೇಕಂದ್ರೆ ಸೈನಿಕರು ಇರ್ಬೇಕು ಬರ್ರಲ್ಲಿ ನಾವು ಊಟ ತಿನ್ಬೇಕಂದ್ರೆ ನಮ್ಮ ರೈತರು ಇರ್ಬೇಕು ಇವ್ರಿಬ್ರು ಇದ್ರೆ ನಾವು ಏನಾದರೂ ಮಾಡ್ಬೋದು ಇವತ್ತು ನಾವು ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದೇ ಅಂದ್ರೆ ನಮ್ಮ ರೈತರಿಂದ ನಮ್ಮ ರೈತರನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು ನಮ್ಮ ರೈತರು ಅದೇ ನಾನು ಹೇಳುದು ನಾನು ದೇವಸ್ಥಾನಕ್ಕೆ ಹೋಗಕನ್ನ ನಮ್ಮ ರೈತ ಬಾಂಧವರು ಆ ಕಾಲು ಹುಕೊಂಡು ಕಾಯಿ ನಮಸ್ಕಾರ ಮಾಡಿ ಅದೊಂದು ಮಾಡೋಣ ಅಂತೇಳಿ ಇಲ್ಲೇ ಮಾರ್ಕೆಟ್ ಎಲ್ಲ ಮಾಡ್ಬೇಕು ಅಂತೇಳಿ ಇವತ್ತು ಮಾರ್ಕೆಟ್ ಅಲ್ಲಿ ಮಾಡ್ತಾ ಇದ್ದಾರೆ ನಮ್ಗೆ ನೋಡ್ತಾ ಇದ್ರೆ ಬಹಳ ಖುಷಿ ಆಗುತ್ತೆ ಯಾಕಂದ್ರೆ ನಮ್ಮ ರೈತರು ಇವರು ಇವಾಗ ಕೂತ್ಕೊಂಡಿದ್ದಾರೆ ಇವಾಗ ನನಗೆ ಆಶೀರ್ವಾದ ನಾನು ಮಂಡಿ ಓಪನ್ ಮಾಡಿದಾಗ ನಾನು ಇವತ್ತು ಇವರ ಮಕ್ಕಳು ಮೊಮ್ಮಕ್ಕಳು ಬರ್ತಾ ಇದಾರೆ ಆದ್ರೆ ಇವ್ರ ಗುರ್ತಿಸಿ ನಾನು ಮನೆ ಪುರ ಹೋಗಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ ಇವತ್ತು ಅವ್ರನ್ನೇ ನಾನು ಓಪನ್ ಮಾಡಿದಾಗ ಇವರು ಆ ಬುಟ್ಟಿಗಳಲ್ಲಿ ಬರ್ತಾ ಇತ್ತು ಬುಟ್ಟಿಗಳಲ್ಲಿ ತಗೊಂಡು ಕೆಳಸಿದ್ದು ಇವತ್ತು ನಾನು ಇಷ್ಟು ಮಾರ್ಕೆಟ್ ಅಲ್ಲಿ ಒಂದು ದೊಡ್ಡ ಮಾರ್ಕೆಟ್ ಅಂತ ಹಾಕ್ಬೇಕು ನಮ್ಮ ರೈತರೇ ಅದಕ್ಕೋಸ್ಕರ ನಮ್ಮೆಲ್ಲ ರೈತರು ನಮ್ಮ ಎಲ್ಲರ ಸಾರ್ವಜನಿಕರು ಎಲ್ಲರೂ ನಮ್ಮ ಮಾರ್ಕೆಟ್ ಮೇಲೆ ಆಶೀರ್ವಾದ ಇರಬೇಕು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು ಇನ್ನೂ ಮಾರ್ಕೆಟ್ ದೊಡ್ಡದಾಗಿ ಅಂತ ಅಂತೇಳಿ ನಮ್ಮ ರೈತರಲ್ಲಿ ಮನೆ ಮಾಡ್ಕೊಂಡು ರೈತರ ಆಶೀರ್ವಾದ ತಗೋಬೇಕು ಅಂತೇಳಿ ಇಲ್ಲಿ ಸರಳವಾಗಿ ಹುಟ್ಟು ಹಬ್ಬ ಆಚರಣೆ ಮಾಡಿದ್ವಿ